ನಾನು ಮತ್ತೊಮ್ಮೆ ಹೇಳ್ತೀನಿ, ಅಲ್ಲೇನು CT Ravi ಅವ್ರ ಮೇಲೆ ಏನೋ ಆರೋಪ ಬಂದಿದೆ, ಯಾವ ಶಬ್ದವನ್ನು ಬಳಸಿದ್ದಾರೆ ಅಂತ ಅದನ್ನ ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ ನಾವು ಬೆಂಬಲಿಸೋದಿಲ್ಲ. ಆದರೂ ಕೇಳ್ತಾ ಇದ್ದೀನಿ, ಈಗ ಪಕ್ಷ ಕಾಂಗ್ರೆಸ್ಸು BJP ಅಂತಲ್ಲ, ಗಂಡು ಮಕ್ಕಳು ಏನಾದ್ರು ಅನ್ನಿಸ್ಕೋಬೋದಾ? ರಾಹುಲ್ ಗಾಂಧಿಗೆ ಡ್ರಗ್ ಅಡಿಕ್ಟು ಅನ್ಬೋದಾ? CT Ravi ಕೊಲೆಗಾರ ಅನ್ಬೋದಾ? ಅಂದರೆ ಗಂಡಸರಿಗೆ ಏನಾದರೂ ಅಂದರೆ ಹೆಣ್ಮಕ್ಳ ವಿಷಯದಲ್ಲಿ ಹೆಣ್ಮಕ್ಳ ಕ್ಯಾರೆಕ್ಟರ್ಗೆ ಬರಬೇಡಿ ಅನ್ನೋದೇನಾದರೂ ಅಭಿಪ್ರಾಯನ ತಮ್ಮದು? ನಾನು ಎರಡನ್ನೂ ಖಂಡನೆ ಮಾಡ್ತಾ ಇದ್ದೀನಿ. ಡ್ರಗ್ ಅಡಿಕ್ಟ್ ಅಂದಿದ್ದಾಗಿರಬಹುದು, ಕೊಲೆಗಾರ ಅಂದಿದ್ದಾಗಿರಬಹುದು. ಅಂದರೆ ಗಂಡ್ಮಕ್ಳು ಬಯಸ್ಕೊಳ್ಳಿ ಏನಾದರೂ ಅಂತನಾ?
ಚೆನ್ನಾಗಿ ಹೇಳಿದ್ರಿ.
ನೋಡಿ, ನಮ್ಮ ಭಾರತ ದೇಶ ಪುರುಷ ಪ್ರಧಾನ ದೇಶ. ಮೊದಲಿಂದನೂ ಕೂಡ ಮಹಿಳಾ ಸಮಾಜ, ಮಹಿಳೆ ಯಾವತ್ತಿದ್ರೂ ಕೂಡ ತುಳಿತಕ್ಕೆ ಒಳಗಾಗಿ ಬಂದಿದ್ದಾಳೆ. ಒಂದು ಸೆಂಟಿಮೆಂಟಲ್ ಇದೆ ನಮ್ಮ ದೇಶದಲ್ಲಿ. ನಾನು ಬ್ರಾಡರ್ ಮೈಂಡ್ ಮಾತನಾಡಲಿಕ್ಕೆ ಬಯಸ್ತೀನಿ. ಇಲ್ಲಿ ವ್ಯಕ್ತಿಗತವಾಗಿ ಅಲ್ಲ, ಏನು ನಮ್ಮ ಸಂಸ್ಕೃತಿ ಹೇಗಿದೆ, ನಮ್ಮ ಭಾವನೆಗಳು ಹೇಗಿದೆ, ಮಹಿಳೆಗೆ ಪ್ರಥಮ ಪ್ರಾತಿನಿಧ್ಯ ಕೊಟ್ಕೊಂತ ಬಂದಿದ್ದೀವಿ ನಾವು. ಈಗ ಕರ್ನಾಟಕ ಮಾತೆ ಅಂತ ಹೇಳ್ತೀವಿ, ಭಾರತಾಂಬೆ ಅಂತ ಹೇಳ್ತೀವಿ, ನದಿಗೆ ಇದು ಕೊಡ್ತೀವಿ, ದೇವಿಗಳ ಉತ್ಸವವನ್ನು ಮಾಡ್ತೀವಿ, ಜಾತ್ರೆಯನ್ನು ಹಾಗೆ ನಮ್ಮ ಸಂಸ್ಕೃತಿಯಲ್ಲಿ ಮಹಿಳೆಗೆ ಪ್ರಥಮ ಸ್ಥಾನವನ್ನು ಕೊಟ್ಟಿದೆ ಅಂತ ಹೇಳಿ ನಾನು ಗಂಡಸರನ್ನ ಬೈಬೇಕು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಅದಕ್ಕೆ ಪ್ರಚೋದನೆ ಕೊಡುವಂಥ ಹೆಣ್ಮಗಳು ಕೂಡ ನಾನಲ್ಲ. ಇಕ್ವಾಲಿಟಿ ಅಂತ ನಾವು ಹೆಣ್ಮಕ್ಳು ಮಾತನಾಡುವಂಥ ಸಂದರ್ಭದಲ್ಲಿ, ಇಕ್ವಾಲಿಟಿ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ನಾನು ಗಂಡಸರನ್ನ ನೀಚಾಗಿ ಕಂಡ್ಕೊಂಡು ಹೆಂಗಸ್ರ ಮೇಲಂತ ಹೇಳುವಂಥ ಒಂದು ಮೂರ್ಖತನವನ್ನು ಕೂಡ ನಾನು ಮಾಡಲಿಕ್ಕೆ ಹೋಗೋದಿಲ್ಲ.
ಎಸ್.
ಬಟ್ ಈ ಸಂಸ್ಕೃತಿನಲ್ಲಿ ಮಹಿಳೆಗೆ ಏನು ಸ್ಥಾನವನ್ನು ಕೊಟ್ಟಿದೆ ಅದು ಚಾಲನೀಯ.